ಸಿಂಧಿ ಕುಡಿ ಅಡ್ಡ ಆ ಹೆಣ್ಮಕ್ಳೇ ಕೂಡ್ಲತ್ತಾರ ನೋಡ್ರಿ. ಪೊಲೀಸರು ಅಡ್ಡ ನೋಡ್ರಿ ಅವ್ರು. ಆ ಹೆಲ್ಮೆಟ್ ಎಲ್ಲಿ? ಬಟ್ ಹೆಂಗ ಹೋಗ್ಯ ಸರ್ ಇದು?
कट हो गए भैया।
ಸುಸ್ವಾಗತ ಸುಸ್ವಾಗತ ಮಾಡಿರ ಬಡಲಿ ಅಂತ ನಿಮ್ಮ Golden loki ಗೈಸ್.
ಕೋತಿ ಯಾವ ಜಾಸ್ತಿ ಚೀರ್ತಾರ ಮಮ್ಮಿ ಹಾರ್ಟ್ ಅಟ್ಯಾಕ್ ಆದಂಗೆ ಆಯ್ತು ಸ್ವಲ್ಪ.
ಸಿಂಹಿಣಿ ಸಿಂಹಿಣಿ ನೋಡ್ರಿ, ಸಿಂಹಿಣಿ ಇದು ತೋಳ. ಸೊ ಗೈಸ್, ಇವತ್ತು ಏನಪ್ಪ ಅಂದ್ರೆ ತಾಂಡೂರು ನಡೆದೀನಿ ಸ್ವಲ್ಪ, ಯಾಕಂದ್ರೆ ನಮ್ಮ ಮಮ್ಮರಿಗೆ ಆಯುರ್ವೇದಿಕ್ ಔಷಧಿ ಕೊಡ್ತಾರೆ ಇಲ್ಲಿ. ಸೊ ನಿಮಗೂ ಯಾರಿಗಾದ್ರೂ ಪ್ಯಾರಲೈಸ್ ಆಗಿತ್ತು ನಿಮ್ಮ ಮನ್ಯಾಗ ಅಂದ್ರೆ ಅಲ್ಲಿ ಗುಡ್ ಅದ ರಿಸಲ್ಟು. ಸೊ ನೀವು ಅಲ್ಲಿ ಹೋಗಿ ತೊಗೋರಿ, ನಾ ತೋರಿಸ್ತೀನಿ ನಿಮ್ಗೆ. ಹಂಗೆ ಹೋಗ್ಲತ್ತಿದ್ದ ಹೋಗ್ಲತ್ತಿದ್ದ ಹಾಗೆ ಸುಮ್ಮನೆ ಖಾಲಿ ಇದ್ದಿದ್ದು ಕರ್ಕೊಂಡು ಹೋಗ್ಬೇಕಂತ ಬಂದ. ಇವ ಯಾರ್ದೋ ಏನೋ ಶ್ರೀಮಂತ ಕಾರ್ಯಕ್ರಮ ಮಾಡ್ಲಕ್ಕೆ ನಡ್ದನಂತ್ರಿ.
ಸಾಯಿಸ್ತೇನೆ ಏನಾರ ಹೇಳಿದೆ ಅಂದ್ರೆ.
T A N D U R.
ಯಾಕೆ ಕೋತಿ ಸರ್ಚ್ ಮಾಡ್ದೆ ಏನೋ ತೋರ್ಸತ್ತಿಲ್ಲ.
ಇಲ್ಲಿ ನೋಡ್ರಿ, ಇವರು ಇಂಜಿನಿಯರಿಂಗ್ ಮುಗಿಸ್ಯಾರ ಅಂತ ನೋಡ್ರಿ, ಮೆಕ್ಯಾನಿಕಲ್ ಇಂಜಿನಿಯರಿಂಗ್. ಇವ್ರು ತಾಂಡ್ರಿ ಸ್ಪೆಲ್ಲಿಂಗ್ ಗೊತ್ತಿಲ್ಲ.
ಬೇಡ, ಮಾಡ್ಬ್ಯಾಡ್ಗೆ ಮಾಡ್ಬ್ಯಾಡ್ಗೆ.
ಅಣ್ಣ ಅಣ್ಣ ನೀನು ಲಗ್ನ ಯಾವಾಗ? ಅಣ್ಣ ಲಗ್ನ ಯಾವಾಗ?
ಯಾವ ಇವ
ಅಣ್ಣ ಲಗ್ನ ಯಾವಾಗ?
ಮಾಡ್ಬೇಡ.
ಮಂಜಕ್ಕ ಅಂಬಕ್ಕೆ ಬಂದ ನೋಡ್ರಿ ಕೇಳಿಕ್ಕೆ. ಮಂಜಕ್ಕ ನಮಸ್ಕಾರ ಮೇಡಮ್, ನಮ್ಮ ವ್ಯೂವರ್ಸ್ಗಳಿಗೆಲ್ಲ ಆರಾಮಿದ್ದೀರಿ ಅಂತ ಕೇಳ.
ಇಲ್ಲ. ಹಾಂ, ಆರಾಮಿದ್ರೆ.
ಇಲ್ಲಿ ನಮ್ದು ಏನು ಏರಿಯಾ ಅದ ನೋಡ್ರಿ, ಏರಿಯಾ ಡಾನ್ ಇವ್ರು, ಲೇಡಿ ಡಾನ್.
ಹಾಂ, ನಂಗೆ ಗೊತ್ತಿಲ್ಲಪ್ಪ.
A B C D S ಇರ್ತಾವ ಹೇಳಿ ಹೆಸರ.
ಹಾಂ, ಏ ಬಾರೇ ಜಲ್ದಿ ಬಾ.
ಯಾಕೆ ಎ ಬಿ ಸಿ ಡಿ S ಇರ್ತಾವ?
ಗೊತ್ತಿಲ್ಲ.
ನಾಲ್ಕು ಇರ್ತಾವ. ನಿರಡಾಗ ಬಂದಾಗ ಒಂದ್ಸಲ ನಮ್ ದಿಲೀಪ್ ಏನ್ ಬರ್ತಾನ್ರಿ, ಇನ್ನೊಂದ್ಸಲ ಮಾಡ್ರಿ, ಹಾಯ್ ಮಾಡ್ರಿ. ನೋಡ್ರಿ ರಾಜಸ್ಥಾನದಾರ ನೋಡ್ರಿ. ಇರ್ದು ಪಾನ್ ಶಾಪ್ ಅದ ನೋಡ್ರಿ, ಏನಾರ ಬೇಕಾದ್ರೆ ಬರ್ಲಕ್ ಹೋಗ್ಬೇಡ್ರಿ ಇಲ್ಲಿ, ಟೈಮ್ ಪಾಸ್ ಮಾಡೈತ್ರಿ ಬರ್ರಿ. ಮಾಡಲ್ ಬಟ್ ಹೋಗ್ಯದೇನ್ರಿ ಇದು? ಬಟ್ ಕಡದ ಏನು? ಬಟ್ ಹೋಗ್ಯದ? ಬಟ್ ಹೆಂಗ್ ಹೋಗ್ಯದ ಸರ್ ಇದು?
कट हो गए भैया।
ಕೈಸಾ
एक लफड़े में क्या हुआ मालूम है? चाकू तेज थी उसकी, ऐसा मारा मैं, चमड़े पे लटकनी पड़ी थी बस।
ಹಾ ಲಪಡೆ ಮೇ ಗಯ ಯಾ ಲಪಡ ಇಲ್ಲ ಏನಿಲ್ಲ, ಸುಮ್ಮನೆ ಅಲ್ಲಿ ಬಿದ್ದಾರೋ ಕಟ್ಟಾಗ್ಯದ. ಸೊ ಹಂಗೆ ತಾಂಡ್ರ ಹೋಗ್ಲತ್ತೀರಿ, ಹೋಗೋ ಟೈಮ್ನಾಗ ಇಲ್ಲಿ ಏನೋ ತೊಗೋಬೇಕಲ್ಲ, ವಾಟರ್ ಬಾಟಲ್ ತೊಗೊಂಡು ಸಂಬಂಧ. ಸೊ ಇವತ್ತ ನಂದು ಆ್ಯಕ್ಚುಲಿ ಪ್ಲ್ಯಾನ್ ಈ ಕಡೆ ಬರೋದಿದ್ದಿಲ್ಲ, ಬಟ್ ನಮ್ಮ ತಾಯಿಗೆ ಸ್ವಲ್ಪ ಅದು ಇಲ್ಲದೆ ನಡೆಯಲ್ಲ, ಅದ್ರ ಸಂಬಂಧ ಹೋಗ್ಬೇಕು ಕಂಪಲ್ಸರಿ, ಅದ್ರ ಸಂಬಂಧ ನಡ್ದೀನಿ ರೀ. ನಾನು ಸಬ್ಸ್ಕ್ರೈಬರ್ ಚಂದು ಅಂತ high school sorry degree friend ರೀ, ಡೆತ್ ಆಗಿದ್ರಿ ಇವತ್ತು. ಹೆಂಗೆ ಗೊತ್ತಾ, ಡ್ರಿಂಕ್ ಮಾಡ್ಯಾನ್ರಿ. ಇವೆಲ್ಲ ಹೇಳ್ಬಾರ್ದು, ಬಟ್ ಹೇಳ್ತೀನಿ ಯಾಕಂತಂದ್ರೆ ನಿಮಗೆ ಏನಾರ ಸಿಗಲಿ ಅಂತ. ಡ್ರಿಂಕ್ ಮಾಡ್ಯಾನ್ರಿ, ಸ್ಪೀಡ್ನಾಗ ಬಂದು ಟ್ರ್ಯಾಕ್ಟರ್ ಹಿಂದೆ ಇರುತ್ತಲ್ರಿ, ಅದ್ರೊಳಗೆ ಹೋಗಿ ಸ್ಕೂಟಿ ಹೋಗಿ ಸಿಗ್ಬಿದ್ರಿ. So on the spot death ಆಗ್ಯದ. ಗೈಸ್, ಹಂಗಿರು ಹಿಂಗಿರು ಅಂತ ಯಾರಿಗೆ ಹೇಳಲ್ಲ ನಾನು. ಈ ಎಕ್ಸ್ಪೀರಿಯನ್ಸ್ ಪ್ರಕಾರ ಹಂಗಿರು ಹಿಂಗಿರು ಅಂತ ನಾ ಯಾರಿಗೆ ಹೇಳಲ್ಲ. ಹೇಳಕ್ ನಾನು ದೊಡ್ಡ ಸಹಜ ಸುಳೆ ಮಗನೂ ಅಲ್ಲ. ಹೆಂಗಿದ್ರು ಸಾವು ನಿಂಬಲ್ಲಿ ಬರುತ್ತೆ, ಬಂದೇ ಬರುತ್ತೆ. ನೀವು ಹೆಂಗೆ ಇದ್ರು ಸಾವು, ಚಲೋನೂ ಇರ್ರಿ ಖರಾಬ್ನೂ ಇರ್ರಿ, ಸಾವು ನಿಮ್ಮಲ್ಲಿ ಬಂದೇ ಬರುತ್ತೆ. So moral of the story, ಸಾವಿಯಾಗಿ ನೀವೇನು ಮಾಡೋಕ್ಕಾಗಲ್ಲ ಅಷ್ಟೇ ಗೈಸ್.
ಹಾ ಬಂದ ನೋಡ್ರಿ ಜಸ್ಟ್ ನೆಗಡಿ ಏನಾಗ್ಯದ, ಮೂಗಿನಾಗ ಏನಾರ ಕ್ವಾಣ ಕುಂತಂಗೆ ಆಗ್ಯದ. ಇವಾಗ ಬೈಕಲ್ಲಿ ಪಾರ್ಕ್ ಮಾಡೀನಿ ಯಾಕಂದ್ರೆ ಇದು ನಮ್ಮ ಅತ್ತಿದ ಬೇಕ್ರಿ, ಇದು ನಮ್ಮ ಅತ್ತಿದು. ಸೊ ನಮ್ಮ ಅತ್ತೆಯರ್ ಚೇರ್ ಹಾಕ್ಯಾರ ಕೂಡ್ಲಾಕಿಲ್ಲಿ. ಅವ್ರ ಮಗಳಿಗೆ ಕುಡ್ತಿಲ್ಲ ಅಂತಾರ, ನಾವಲ್ಲ ನಾವಲ್ಲ. ತಾಂಡ್ರ ಬಂದೇನ್ರಿ ಈಗ. ಸೊ ತಾಂಡ್ರದಾಗ ಎಲ್ಲ ಗೊತ್ತಿಲ್ಲ ನನಗೆ. ಆ ಔಷಧಿ ಯಾರು ಔಷಧಿ ಕೊಡ್ತಾರಲ್ಲ ಅವ್ರಿಗೆ ಫೋನ್ ಹಚ್ಚಿ ಕೇಳೋರ ಕೇಳೋರು ಎತ್ತರ ಕೇಳ್ತಾರಲ್ರಿ, ಎತ್ತೆಲ್ಲ ಉಂಡಿಲ್ಲ ಅವ್ರು. ಅಣ್ಣವ್ರು ಬಾಳಿಕೆ ಮಾರ್ಲತ್ತಾರ ನೋಡ್ರಿ ಕೇವ್ರು. ಬಾಳಿಗೆ ಹೆಂಗೆ ಡಜನು? ಬಾಳೆಹಣ್ಣು ಹೆಂಗೆ ಡಜನ್? ಬಾಳೆಹಣ್ಣು ಹೆಂಗೆ ಡಜನು? ಅವ್ರಿಗೆ ಕನ್ನಡ ಕನ್ನಡ ಬರಲ್ಲ, ಇವ್ರಿಗೆ ಕನ್ನಡ ಬರಲ್ಲ, ಉರ್ದು ಬರ್ತಾವ, ಉರ್ದು ಉರ್ದು ಬರ್ತಾವ್ರ. ಅಣ್ಣವರು ಬೀಡಿ ಹೆಂಗೆ ಬಿಗಲತ್ತಾರ ನೋಡ್ರಿ ಕೇವ್ರು. ಹೆಂಗೆ ಬೇಕಾ ಚಾಚಾ ಚಾಚಾ ಸಲಾಮ್ ಅಲೈಕುಮ್. ಪೊಲೀಸರು ಹಿಡ್ದಾರ ನೋಡ್ರಿ ಅವ್ರು. ಆ ಹೆಲ್ಮೆಟ್ ಎಲ್ಲಿ ಎಲ್ಲಿ ನಿಮ್ಮ ಹೆಲ್ಮೆಟ್ಟು ಎಲ್ಲಿ ಹೆಲ್ಮೆಟ್ಟು? ಮತ್ತೆ ಹಾರ್ ನೋಡ್ರಿ ಹೆಂಗದ, ಫೈರ್ ಇದ್ದಂಗದ. ಹೊಡ್ಕೊಂಡು ಬಂದ ಏನಾರು ಫೋನ್ ರಿಸೀವ್ ಮಾಡೋದಿಲ್ಲ, ಮತ್ತೆ ಏನಾರು ಸಿಗಲ್ಲ ಹೊಂಟಿಲ್ಲ. ಇಲ್ಲಿ ನೋಡ್ರಿ ಕ್ಯಾ, ಇದು ಸೆಂದಿ ಕೊಡೆ ಜಾಗ ಅದ ನೋಡ್ರಿ ಇದು. ಮುದುಕ ಮುದುಕಿ ಹೆಂಗೆ ಕುಂತ್ ಕೂಡ್ಲತ್ತಾರ ನೋಡ್ರಿ ಇಲ್ಲೆಲ್ಲ. ಡಿಫ್ರೆನ್ಸ್ ಅದ ರೀ. ಇವಾಗಿನ ಹುಡುಗಿಯರು ಪಬ್ಬಿಗೆ ಹೋಗಿ ಏನದ ಅಂತಂದ್ರೆ ಮಾಡ್ತಾರೆ ಡ್ರಿಂಕ್ಸ್. ಬಟ್ ಆವಾಗಿನ ಮುದುಕಿಯರು ಇಂಥ ಕ್ವಾರ್ಟರ್ ಕುಡಿಯೋ ಜಾಗದಾಗ ಬಂದು ಏನು ಮಾಡ್ತಾರೆ ಅಂದ್ರೆ ಸಿಂಧಿ ಕುಡ್ಲತ್ತಾರ ಇವರು. ಅಷ್ಟೇ ಡಿಫ್ರೆನ್ಸ್ ಅಷ್ಟೇ. ಟ್ರೆಂಡ್ ಚೇಂಜ್ ಆಗ್ಯದ, ಡ್ರೆಸ್ ಚೇಂಜ್ ಆಗ್ಯಾವ, ಜಾಗ ಚೇಂಜ್ ಆಗ್ಯದ ಅಷ್ಟೇ. ಬಂದ್ರಿ ಇದು ಗಾಡಿ, ಈ ಗಾಡಿ ತರ್ತೀರಿ ಎಣ್ಣೆಯಲ್ಲಿ. ನಂಗೆ ಸ್ವಲ್ಪ ಹಂಚ್ಕೊಂಡವ್ರಿ ವಿಡಿಯೋ ಮಾಡ್ಲಕ್ಕೆ, ಆದ್ರೂ ನಿಮ್ಮ ಸಲುವಾಗಿ ಮಾಡ್ಲತ್ತಿ ನೋಡ್ರಿ. ಹೆಂಗದ ನೋಡ್ರಿ ಸಿಂಧಿ ಕುಡಿಯೋ ಅಡ್ಡ ಹೆಣ್ಮಕ್ಳೇ ಕೂಡ್ಲತ್ತಾರ ನೋಡ್ರಿ. ನೋಡ್ತಾರ ಅಂತಿ, ನೋಡ್ತಾರ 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 ನೋಡ್ರಿ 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 ನೋಡ್ರಿ. ನೋಡ್ಲಾಕ ಏನು ಮಾಡ್ಬೇಕು ನಾವು ಈಗ? ಹಿಂಗದ ನೋಡ್ರಿ ಅಡ್ಡ, ಇದು ಸೇಂದಿ ಅಡ್ಡ. ನಾನೊಂದು ಬಾಟ್ಲಿ ತಗೊಂಡು ಕೂಡಲೇ ತಗೋತಿದ್ರಿ, ಬಟ್ ಇವೆಲ್ಲ ಅನ್ಹೈಜಿನ ಬಾಟ್ಲ್ಗಳೆಲ್ಲ ಕುಡಿದು ಕೊಟ್ಟು ಕುಡಿದು ಬಿಟ್ಟಿವು ಬಾಟ್ಲ್ಗಳೆಲ್ಲ. ಬಂದ್ರ ನೋಡ್ರಿ ಅವ್ರು. ಮಗ ಸ್ವಲ್ಪ ಅಂಗಡಿಗೆ ಹೋಗಿ ಮೆಣಸಿನ್ಕಾಯಿ ತೊಗೊಂಡು ಬರ್ತೆ ಅಂತ ಬಂದು, ಗಂಡಗ ಗಂಡ ಮೆಣಸಿನ್ಕಾಯಿ ತೊಗೊಂಡು ಬರ್ತೆ ಅಂತ ಬಂದು ಹಿಂಗೆ ಸಿಂಧಿ ಕೊಡು ನಡ್ದ ಹೆಂಗಸರು. ಇದೇ ನೋಡ್ರ ಜಾಗ, ನೀವು ಬಂದ್ರಿ ಅಂದ್ರೆ ಇಲ್ಲಿ ಬಂದು ತೊಗೊಂಡು ಹೋಗ್ರಿಕೆ. ಸೊ ಫ್ರೀ ಪ್ರಮೋಷನ್ ಅವ್ರು ಅದು ಒಟ್ಟು ನಮ್ಮಲ್ಲಿ ಬಗ್ಗಿಸ್ತಾರ, ಅದ್ರೂ ಫ್ರೀ ಪ್ರಮೋಷನ್ ಮಾಡ್ಲತ್ತೀವಿ. ನಿಮ್ಗೆ ಎಮರ್ಜೆನ್ಸಿ ಇರುತ್ತಲ್ಲ ಅದ್ರ ಸಂಬಂಧ. ಬೈಕ್ ಹೆಂಗೆ ಕಾಣೋದಲ್ಲ ನಂದು, ಒಂಥರ ಹುಲಿ ಕಣ್ಣಿನ ಕಾಣುತ್ತೆ ನನ್ನ ಕಣ್ಣಿಗೆ ಇದು. ಅದ್ರದ್ದು ನನ್ನ ಬೈಕಿಂದು ಡಿಸ್ಕ್ ಬ್ರೇಕ್ ಹೋಗ್ಯದ್ರಿ. ಇವು ಕಾಲಾಗ ಅವ ನೋಡ್ರಿ, ಇವು ಕಾಲಾಗ ಏನೋ ನೋಡ್ರಿ, ಹಳ್ಳ ನೋಡ್ರಿ, ಹಳ್ಳ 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 ನೋಡ್ಬೇಡ್ರಿ, ಚಪ್ಪಲಿ ನೋಡ್ರಿ. ಈ ಡಿಸ್ಕ್ ಬ್ರೇಕ್ ಸೌಂಡ್ ಮಾಡ್ಲತ್ತೀರಿ ಈಗ ನಂದು ಇದು ಇಲ್ಲಿ ಇದು ಹೋಗ್ಯದ ನೋಡ್ರಿ, ಇಲ್ಲಿ ಇದೊಂದು ಖರಾಬ್ ಆಗ್ಯದ ಇವತ್ತು. ಬಂದ್ರಿ ಜಸ್ಟ್ ಹುಡುಕಿ ಹುಡುಕಿ ಸಾಕಾಯ್ತು. ಸರ್ ಬಾರ ಅಂದರ್ ಇದರ್ ಸೇ ಇದೇನಾ?
ಇವನೇ ನೋಡ್ರ ಮತ್ತೆ. ಸೊ ಆಲ್ಮೋಸ್ಟ್ ಭಾಳ ಜನಕ್ಕೆ ಆರಾಮ ಮಾಡ್ಯಾನ. ಭಾಳ ಭಾಳ ಪೊಲಿಟಿಕ್ಸ್ ಪೊಲಿಟಿಷಿಯನ್ಸ್ ಎಲ್ಲ ಬರ್ತಾರೆ ಇಲ್ಲಿ ಪ್ರತಿಯೊಂಬಲ್ಲಿ. ಒಂದು ವಾರದ ಔಷಧಿಗೆ ಏನಿಲ್ಲ ಅಂದ್ರೆ ಒಂದು ಎರಡೂವರೆ ಸಾವಿರ ರೂಪಾಯಿ ತೊಗೋತಾನೆ. ತಿರ್ಗಾ ಮುರುಘಾ ನಮ್ಮ ಅತ್ತಿ ದುಕಾನ್ಗೆ ಬಂದು ನೋಡ್ರಿ. ಮತ್ತೆ ಕೂಲ್ ಡ್ರಿಂಕ್ಸ್ ತೊಗೊಬರಿ ಏನ್ರ ಒಂದು, ಬಾಯೆಲ್ಲ ಒಣಗ್ಯದ. ಮಾಜಾ ಸ್ಟಿಂಗ್ ಪಲ್ಪಿ ಒಂದು ಪಲ್ಪಿ ಆರೆಂಜ್ ಕೊಡ್ರಿ ಅನ್ರಿ. ಅತ್ತಿ ರೊಕ್ಕ ತೊಗೊಂಡ್ರೆ ನಂಗೆ ಇದಕ್ಕೆ ಫ್ರೀನೇ ಕೊಡ್ದಾಳ ನಮ್ಮ ಅತ್ತಿ. ಅದಕ್ಕೆ ಈಗ ತೊಗೊಂಡಿದ್ದೆ ಅದು ಅವ್ರ ಅತ್ತಿ ಅತ್ತಿ ರೊಕ್ಕ ಕೊಡಲ್ಲೇ ಓಡೋಗಮಿಲ್ಲ ಆಯ್ತಾ ಡನ್. ನಮ್ಮ ಅತ್ತೆಯವ್ರು ಬಂದರು, ನಮ್ಮ ಅತ್ತೆಯವ್ರ ಒಳಗೆ ಹೋದರು. ಇವಾಗ ಏನಂದ್ರೆ ನಮ್ಮದು ಚಾಲೆಂಜ್ ಕಂಪ್ಲೀಟ್ ಮಾಡೋದ. ನಾ ಹೆಂಗೆ ಹೋಗ್ಲತ್ತಂದ್ರೆ ನಮ್ಮ ಅತ್ತೆಯವ್ರು ಏನಂತಾರೆ ನೋಡ, ರೊಕ್ಕ ಕೇಳ್ತಾರ ಇಲ್ಲ. ಹಿಂಗೆ ಚಾಲನೆ ಇರ್ತಾರೆ ಮೊಬೈಲ್ ಇದು, ಕರ್ದಾರ ಅಂದ್ರೆ ಕುಡಿಬೇಕು, ಇಲ್ಲಾಂದ್ರೆ ಹಂಗೆ ಹೋಗ್ಬೇಕು. ನಾ ಕೀಲಿ ಲೇಟ್ ನೋಡ್ರಿ ಕ ನೋಡಿ ಹೆಂಗಿರ್ತದೆ ಲೆಕ್ಕ. ಈಗ ಆಯಿನ ಹೋಗೋ ಟೈಮಿಗೆ ಕೀಲಿ ಲೇಟ್. ಮತ್ತೆ ಏನಂತಾರೆ ನೋಡಮಿ. ಕರ್ದು ಕೇಳಂದ್ರೆ ನಾರ ಹಾಕಿ ಮಾ ಆಕಿನ ಮಗಳಿಗೆ ಮಾಡ್ಕೊಂಬಲ್ಲ. ನಿಮಗೆ ನಂಬರ್ ಹಾಕಂತ ಹೇಳಿದೆ, ಕೆಳ ನಂಬರ್ ಹಾಕ್ರಿ. ಅತ್ತೆರ ಮಗಳ ನಂಬರ್ ಕೊಡ್ತೇನೆ ನಿಮಗೆ. ನಾ ಗಾಡಿ ಮುಂದಕ್ಕೆ ಹೋಗಲ್ಲ ಟೈಮ್ ಟೈಮಿಗೆ. ಆಯ್ತು ನೋಡ್ರಿ, ನಮ್ಮ ಚಾಲೆಂಜ್ ಕಂಪ್ಲೀಟ್ ಆಯಿತು. ಏನಪ್ಪ ಅಂದ್ರೆ ಕೂಲ್ ಡ್ರಿಂಕ್ಸ್ ಕೊಟ್ಟು ದುಡ್ಡು ಕೊಟ್ಟಿಲ್ಲ. ಕುಂಡಿ ನೋಡು ನೀನು, ಕುಂಡಿ ಟೈರ್ ಹೆಂಗೆ ಅಳ್ಳತ್ತ ನೋಡಿ, ಟೈರ್ ನೋಡಿ ಕೆಳಗೆ. ಆಹಾ, ಇದು ಕುಂಡಿ ಯಾವ ಏನವ ರೀ ಅವನು. ಆಯ್ತು, ಇವಾಗ ತಾಂಡ್ರು ಬಿಟ್ಟು ನಡೆದಿನಿ. ಔಷಧಿ ತೊಗೊಂಡೆವು. ಔಷಧಿ ತೊಗೊಂಡು ತಾಂಡ್ರಾಗ ಬಂದಿದ್ದು ಕೆಲಸ ಮುಗಿಸ್ಕೊಂಡು ನಡೆದೇವಿ. ಈಗ ನಮ್ಮದು ಕ್ಲಾಸ್ಮೇಟ್ ಹುಡುಗಿ ಹೇಳರಿ ಒಬ್ಬಕ್ಕೆ ಬಂದಾಗ ಕಾಲ್ ಮಾಡ ಲೋಕೇಶ ಅಂತದಳು. ಕಾಲ್ ಮಾಡ್ದೆ, ಬರಟ್ರ ನಮ್ಮ ಮನೆಗೆ ಅಂತಂದ್ರೆ ಕಾಲ್ ಮಾಡ್ದೆ. ನಾ ಊರಾಗಿಲ್ಲ ಲೋಕೇಶ, ಬೇರೆ ಊರಿಗೆ ಹೋಗಿನಿ. ತಾಂಡ್ರದಾಗ ಒಂದು ಪುಲ್ಕ ಬ್ಲೌಸ್ ಕುಬ್ಸ ಕುಬ್ಸ ಬಿಟ್ಟು ಬಂದೀನಿ. ಬರೋ ಟೈಮ್ನಾಗ ತೊಗೊಂಡವ, ಇದೇ ಊರಿಗೆ ಇದೇ ರೋಡಿಗೆ ಅದ, ಹೋಗ್ತಾ ಹೋಗ್ತಾ ಕೊಟ್ಟ ಕೊಟ್ಟಿ ಅಂದಳು. ಎಲ್ಲ ಅವ್ನು ಅವ್ನು ಶಾಕ್ ಆದ್ನ. ಹಾ ಹಾ ಕ್ಯಾ ಬಯ್ಯೆ ಏನದ ಇದು? ನಮ್ಮ ಸಬ್ಸ್ಕ್ರೈಬರ್ ಸಿಕ್ಕ ನೋಡ್ರಿ. ನಿಮ್ಮ ಕಿರು ಪರಿಚಯ ನಗ್ತಾರ ಅವ್ರು. ನಿಮ್ಮ ಕೃತಿಗಳು ಯಾವ ರೀ? ಏನ್ರ ಹೇಳ್ರಿ. ಆಲ್ಮೋಸ್ಟ್ ಅಲ್ಲಿ ಈಗ ಒಂದು ಎರಡು ಮೂರು ತಾಸು ಜ ಅಣ್ಣ ಬೈಕ್ ಹೊಡ್ಕೊಂಡು ಬಂದ, ಮುಖದ ಮೇಲೆ ಧೂಳಿ ಕುಂತಿರ್ಬೇಕು. ಮನೇಲಿ ಡಸ್ಟ್ ಆಗ್ಯದಲ್ರಿ. ಹ್ಞೂ ಕುಂಡಿಲ್ಲ ಬೆಂಕಿ ಬೀಳತ್ತ ಈಗ. ಇವಾಗ ಚಾ ಕುಡ್ಲ್ಯಾಕ ಬಂದೆವು. ಯಾಕೆ ಬಂದ್ರಿ ಚಾ ಕುಡ್ಲ್ಯಾಕ?
ಸುಮ್ಮಕ ಫ್ಯಾನ್ ಇದ್ವು ಅಣ್ಣ, ನಾವು ಫ್ಯಾನ್ ಇದ್ದಲ್ಲಿ
ಆ ಅಲ್ಲಿ ತೊಗೊಂಡ್ರ ಹಾ ನೀವು ಕೊಳ್ಳ ಬಂಗಾರ ಹಾಕಿರಿ ತೊಲಿದ ಅಲ್ಲಿ ಬಿದ್ದಿ ತಗೊಂಡ್ರಿ.
ಬಂದಿರಂತೆ ಬೆಟೆಲ್ಲ ಬಂದೇವ ನಾವ್ ಇಲ್ಲಿಗೆ. ಅದಾವ ಐತ್ ತೊಲಿ ಅದಾವ.
ಯಾರ ಇಸ್ಕೊಟ್ರ ಹುಡುಗಿ ಅದು?
ಹುಡುಗಿ ಇಸ್ಕೊಟ್ಟಾರ್ರಿ ಅವ್ರದ್ದು.
ಹಾ ಏನ್ ಮಾರಿಸ್ಕೊಟ್ಳ ಅರಿ? ಏನ್ ಮಾರಿಸ್ಕೊಟ್ರ? ಏ
ಇನ್ನ ಇದು ಪೂರಿ ಟೆನ್ಷನ್ ಇನ್ನ ಭಾಳ ಅವ ರೀ.
ಇವ್ರಿಗೆ ಅಸಲಿ ಕಣ್ಣು ಒಳಗ
ಹಾ ನಮ್ದು
ಇವ್ರ ಮೂಗ್ ನೋಡಿ ನಾಕ್ ಬಿದ್ದಿರ್ಬೇಕು ಒಮ್ಮೆ.
ಚಾ ಮಾಡ್ಯಾರ, ಬಟ್ ಸರಿಯಾಗಿ ಮಾಡಿಲ್ಲ ಚಾ ಇವ್ರು ಅಂಟಿ.
ಚಾ ಚಂದ ಇಲ್ಲ ಅಣ್ಣ.
ನನ್ನ ಬಾಯಿ ನೋಡಿ ನಾಲ್ಕು ಮಂದಿ ಬಿದ್ದವ ನಾನು. ನಡೀತಾ ಇರ್ತದೆ, ಎಲ್ಲರಿಗೂ ಎಲ್ಲರಿಗೂ ಡಿಫೆಕ್ಟ್ ಇರ್ತದೆ, ಬಟ್ ನೀವು ಒಬ್ಬರೇ ಪರ್ಫೆಕ್ಟ್ ಇದ್ದಿದ್ರೊಳಗೆ.
ಬಂಗಾರ ಇಸ್ಕೊಟ್ರದಿಲ್ಲ.
ಎಲ್ಲ ಒಳ್ಳೇದಾಗ್ಲಿ. ನಾ ಮೊನ್ನೆ ಸನ್ನಿ ಲಿಯೋನಿ ಚರ್ಮಲಿನ ಚಪ್ಲಿ ಮಾಡಿಸ್ಕೊಂಡಿದ್ದೆ ಇಲ್ಲಿಗೆ. ಅವೇ ನೋಡಿ ಚಪ್ಲಿ ಸರಿಯಾಗವ್ರಿ.
ಭಾರಿ ಅಣ್ಣ.
ನಾ ಸುಮ್ಮನೆ ಹಂಗೆ ರೀ, ಟೆಂಪ್ರರಿ ನಿಮಗೆ ಎಂಟರ್ಟೈನ್ಮೆಂಟ್ ಎಂಟರ್ಟೈನ್ಮೆಂಟ್ ಮಾಡ್ಬೇಕಂತ ತಿಳ್ಕೊಂಡು ಇವ್ರ ಸಂಗಡ ಎಲ್ಲ ಟೈಮ್ ಪಾಸ್ ಎಲ್ಲ. ಬಾಯ್ ಹೇಳ್ರಿ ಒಂದು ಈ ಕಡೆ ತಿರ್ಗಿಸದ ಹೇಳ್ರಿ.
ಬಾಯ್.
ನೀ ಕೊಡ್ರಿ ಕೊಡ್ರಿ. ಹಾ, ನಂಗೆ ಗೊತ್ತೈತಿ ಇವ್ರಿಗೆ ಎಷ್ಟು ಹುಡುಗಿಯರು ಬಿದ್ದಾರೆ ಇವ್ರಿಗೆ ಅಂತ. ಗಣಸ್ ಮಕ್ಕಳಿಗೆ ಒಂದ್ ಗಣಸಿಗೆ ಮುತ್ತು ಕೊಡ್ಲತ್ತಾರ ಅಂದ್ಮೇಲೆ ಯಾವ ಬಿದ್ದಿಲ್ಲ ಅಂತ ಅರ್ಥ.
ಫುಲ್ ಎಕ್ಸ್ಪೀರಿಯನ್ಸ್ ಐತಣ್ಣ.
ನಿಮ್ಮ ಹುಡುಗಿ ಹೆಸರು ಏನಂದ
ಪ್ರಿಯಾಂಕಾ.
ಹೇಳಕ್ ನಡಕ ಕೆಳಗ್ ಬಾಲ್ಸ್ ಬೇಕದ, ಬಾಲ್ ಬಾಲ್ಸ್. ಇವಾಗ ನಿಮಗಿಲ್ರಿ ಹುಡುಗಿಯರು?
ನಮಗ್ ಒಂದ್ ಬೀಟಣ್ಣ.
ಯಾಕ್ರಿ ಬಾಲ್ಸ್ ಇಲ್ಲ ನಿಮ್ಗೆ?
ನಮ್ದು ಯಾಕಂದ್ರೆ ಸ್ಮಾರ್ಟ್ ಇಲ್ಲ ಅಣ್ಣ ನಾವು.
ನಾನು ನೋಡಿನಿ, ನಾನು ಭಾಳ ಹುಡುಗಿಯರಿಗೆ ನೋಡೀನಿ, ಎಲ್ಲರೂ ಹಂಗೆ ಇರಲ್ಲ. ನಾ ಲವ್ ಮಾಡೋ ಹುಡುಗಿ ಹಂಗಿಲ್ಲ. ಯಾಕ ಆಕೆ ಆಕೆ ನಂಗೆ ಲವ್ವೇ ಮಾಡಲ್ಲ. ಇವ್ರು ಏನ್ ಮಾಡ್ಯಾರ ಅಂತಂದ್ರ ಲವ್ ಮ್ಯಾರೇಜ್ ಮಾಡ್ಕೊಂಡ್ರ. ಲವ್ ಮ್ಯಾರೇಜ್ ಮಾಡ್ಕೊಂಡ್ರಿ.
ಹ್ಞೂ ಸಾಕು.
ನಮ್ಮ ಅಜ್ಜಿದ್ ಲವ್ ಮ್ಯಾರೇಜ್ ಆಗ್ಯದ ಅಂದ್ರ ನಮ್ಮ ಅಮ್ಮೇರ್ ನಗ್ಲತ್ತಾರ್ರಿ. ನಮ್ಮ ಅಮ್ಮೇರ್ ಯಾರಪ್ಪ ಅಂದ್ರ ಈಕಿನ ಮಗಳ್ರಿ.
ಹ್ಞೂ
ದೀಪ ಕತ್ಲಿ ಬೀಳಿ, ದೀಪ ಅಡೆಗೆ ಹಚ್ಚಲಿ ಇಂಥವೇ ಬೈತಾಳ್ರಿ ನಮ್ಮ ಅಜ್ಜಿ ಹೇಳ.
ಎಲ್ಲ ಇದ್ರಾಗ ಹೋತಾವ, ನೀನ ಏನ ಹೇಳ್ತೇವೆ ಎಲ್ಲ.
ಇಲ್ಲ ಎದ್ರಾಕ ಹೋಗಲ್ಯಾಕ ಈಗ ಮುಂಜಾನೆ ಹಿಡಿದು ಏನೇನು ಮಾಡಿದಿ ಹೇಳಿ.
ಮಾಡಲ್ಲಪ್ಪ, ಅವು ಎಲ್ಲ ಇದ್ರಾಗ ಹೋಗ್ತಾವು.
ಮುಂಜಾನೆ ಏಟಕ್ಕೆ ಎದ್ದಿದ್ದು ಹೇಳಲಿ.
ಹ್ಞೂ ಎಂಟಕ್ಕೆ ಎದ್ದೀನಿ, ಎಂಟಕ್ಕೆ ಎದ್ದೀನಿ.
ಎಂಟಕ್ಕೆ ಎದ್ದು ಏನು ಮಾಡಿದಿ?
ಮತ್ತು ಅಡ್ಗೆ ಮಾಡೋದು.
ಮತ್ತೇನು ಮಾಡಿದಿ?
ಏನಿಲ್ಲ, ಮಾವು ನೀರು ಕಾಸು ಕೊಡ್ತೀನಿ, ಅಡ್ಗೆ ಮಾಡೋದು. ಮತ್ತೆ ಬೇಡಪ್ಪೋ.
ನಮ್ಮ ಅಜ್ಜಿ ಭಾಳ ಚಾ ಮಾಡ್ತೆ.
ಮಾಡೋದಿಲ್ಲ ಏನು, ಸಾಕಿಟ್ಟೆ ನಾವು.
ಬಾಯ್.